ನಮಸ್ತೆ, ಹೊಲಿಗೆ ಕಲಿಗೆ ಸ್ವಾಗತ. ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಾನು ಈ ರೀತಿ ಫ್ಯೂಷನ್ ಪೇಪರ್ ತೊಗೊಂಡಿದ್ದೀನಿ ಹಾಲ್ಟರ್ ನೆಕ್ ಮಾಡೋದಕ್ಕೋಸ್ಕರ. ಅರ್ಧಕ್ಕೆ ಮಡ್ಚ್ಕೊಂಡಿದ್ದೀನಿ. ಕುತ್ತಿಗೆಯ ಅಗಲ ಮೂರು ಇಂಚು. ಮತ್ತು ಹಾಲ್ಟರ್ ನೆಕ್ಗೋಸ್ಕರ ನಾವು ಮಾರ್ಕ್ ಮಾಡಿದ್ದು ಮೂರು ಕಾಲು ಇಂಚು. ಇಲ್ಲಿಂದ ಒಂದು ಕಾಲು ಇಂಚಿಗೆ ಒಂದು ಗುರ್ತು ಹಾಕ್ಕೊಳ್ಳೋಣ. ಇದು ನಮ್ಮ ಹಿಂಭಾಗದ ಕಾಲರ್ಗಾಗತ್ತೆ. ಈಗ ಇಲ್ಲಿಂದ ನನ್ನ ಕುತ್ತಿಗೆಯ ಮುಂಭಾಗ ಏಳೂವರೆ ಇಂಚ್ ಇಟ್ಕೊಂಡಿದ್ದೆ. ಇದಕ್ಕೆ ನೀವು ಯಾವ ನೆಕ್ ಬೇಕಾದರೂ ಇಟ್ಕೊಳ್ಬಹುದು, ಈ ರೀತಿ ಯು, ಎಸ್. ನಾನು ಇದಕ್ಕೆ ಬಂದು ಈ ರೀತಿ ಈ ರೀತಿ ಒಂದು ಶೇಪ್ ಮಾಡ್ಕೋತಾ ಇದ್ದೀನಿ. ಇದ್ರ ಪಕ್ಕದಲ್ಲಿ ಒಂದೂವರೆ ಇಂಚಷ್ಟು ಹೊಲಿಗೆಗೆ ನಿಮಗೆ ಒಂದೂವರೆ ಇಂಚಷ್ಟು ಬೇಡ ಹೊಲಿಗೆಗೆ ಅಂದರೆ ಕಮ್ಮಿ ಮಾಡ್ಕೊಳ್ಬೋದು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ನಮ್ಮ ನೆಕ್ ಈ ರೀತಿ ಕಾಣುತ್ತೆ. ಈ ರೀತಿ ಒಂದು ಬಟ್ಟೆ ಮೇಲೆ ಇದನ್ನಿಟ್ಟು ಐರನ್ ಮಾಡ್ಕೋತೀನಿ. ನಾವು ಫ್ಯೂಷನ್ ಶೀಟ್ನ ಬಟ್ಟೆ ಮೇಲೆ ಐರನ್ ಮಾಡಿ ಅಂಟಿಸ್ಕೊಂಡಿದ್ದೀನಿ. ಜೊತೆಗೆ ಸೈಡಲ್ಲಿ ಬಟ್ಟೆ ಕೂಡ ಒಂದೊಂದು ಇಂಚಷ್ಟು ಬಿಟ್ಟು ಹೊಲ್ಕೊಂಡಿದ್ದೀನಿ ಈ ರೀತಿ. ಇದು ಬಟ್ಟೆಯ ಮೇಲ್ಭಾಗ, right side of the fabric. ನಾನು ಲೈನಿಂಗ್ ಹೊಲ್ಕೊಂಡಿದ್ದೀನಿ. ಅಂದರೆ ಮಾಮೂಲಿ ಬಟ್ಟೆಗೆ ಹೇಗೆ ಲೈನಿಂಗ್ ಹೊಲಿತೀವೋ ಹಾಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನಿಮಗೆ ಲೈನಿಂಗ್ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಇದು ಬಟ್ಟೆಯ ಮೇಲ್ಭಾಗ. ಈ ರೀತಿ ನಾವು ಇಂಟರ್ಫೇಸಿಂಗ್ ಏನಿದೆ ಮಾಡ್ಕೊಂಡಿರೋದು, ಇದರ ಮೇಲ್ಭಾಗ ಮತ್ತು ಇದರ ಮೇಲ್ಭಾಗ ಎರಡನ್ನ ಹೀಗೆ ಒಟ್ಟಿಗಿಡಬೇಕು. ಈ ಮೂರು ಇಂಚ್ ಮೂರು ಕಾಲು ಇಂಚ್ ಏನು ತೊಗೊಂಡಿದ್ದೀವಿ, ಈ ಮೂರು ಕಾಲು ಇಂಚು ಜೊತೆಗೆ ಇದು ಈ ಡಿಸೈನ್ ಏನಿದೆ ಇದು ಎರಡು ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ಜೋಡಿಸ್ಕೊಳ್ಳಿ. ಈಗ ಈ ಕ್ಯಾನ್ವಾಸ್ ಇಲ್ಲಿ ಬಿಳಿ ಕಲರ್ ಏನು ಕಾಣ್ತಾ ಇದೆ ಇದ್ರ ಮೇಲೆ ಹೀಗೆ ಪೂರ್ತಿ ಒಂದು ಹೊಲಿಗೆ ಹಾಕ್ಕೊಂಡು ಅದಾದಮೇಲೆ ಇದನ್ನು ಕಟ್ ಮಾಡಿ ಒಳಗೆ ತಿರುಗಿಸ್ಕೊಳ್ಳೋಣ. ಈಗ ಅದನ್ನು ನಾನು ತೋರಿಸ್ತೀನಿ. ಈಗ ಇದು ಹೊಲ್ದಾಗಿದೆ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಬಿಳಿ ಲೈನ್ ಏನಿದೆ ಇದಕ್ಕೆ ಸರಿಯಾಗಿ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ದಾರದ ಒಳಗಡೆನೇ ಇರಲಿ ನಿಮ್ಮ ಕಟ್ ಮಾಡೋದು. ಈಗ ಇದನ್ನು ಈ ರೀತಿ ಒಳಗೆ ತಿರುಗಿಸ್ಕೋಬೇಕು. ಈಗ ನಿಮಗೆ ನೆಕ್ ಈ ರೀತಿ ಆಗುತ್ತೆ ರಿವರ್ಸ್ ತಿರುಗಿಸ್ಕೊಂಡ್ಮೇಲೆ. ಈಗ ನಾವೇನು ಮಾಡಬೇಕು ಅಂದರೆ ಈ ಎರಡು ಈ ಮೂರು ಕಾಲು ಇಂಚ್ ನೆಕ್ ಎಕ್ಸ್ಟೆನ್ಷನ್ ಏನಿದೆ ಇದೆರಡು ಇದು ಎರಡನ್ನು ಪೂರ್ತಿ ಈ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನು ಹೀಗೆ ಒಟ್ಟಿಗೆ ಇಟ್ಟು ಇಲ್ಲಿ ಹೊಲಿಗೆ ಹಾಕಬೇಕು. ಈಗ ನೋಡಿ ಹೊಲ್ಕೊಂಡು ರೆಡಿಯಾಗಿದೆ. ಇದು ಈ ರೀತಿ ನೀವಿಲ್ಲಿ ಮೇಲ್ಗಡೆ ಹೊಲಿಗೆ ಆದರೂ ಹಾಕ್ಕೋಬಹುದು, ಅಥವಾ ಅದಾದಮೇಲೆ ಇಲ್ಲಿ ಕೈಯಲ್ಲಿ ಹೆಮ್ಮಿಂಗ್ ಆದರೂ ಮಾಡ್ಕೊಳ್ಬಹುದು, ನಿಮ್ಮಿಷ್ಟ. ನಾನು ಇದನ್ನು ಆಮೇಲೆ ಮಾಡ್ಕೋತೀನಿ. ಇದು ಈಗ ಬಟ್ಟೆಯ ಹಿಂಭಾಗ ಇದು. ಇದಕ್ಕೂ ಸಹ ನಾನು ಲೈನಿಂಗ್ ಹಾಕಿದ್ದೀನಿ. ಮಾಮೂಲಿ ಕುರ್ತಾಗಳಿಗೆ ಹೇಗೆ ಲೈನಿಂಗ್ ಹೊಲ್ಕೋತೀವೋ ಅದೇ ರೀತಿಯೇ. ಹಿಂಭಾಗದಲ್ಲಿ ಏನು ನೆಕ್ ಬರೋದಿಲ್ಲ, ಯಾಕಂದರೆ ಇದು ಹಾಲ್ಟರ್ ನೆಕ್ ಕಾಲರ್ ಬರುತ್ತೆ, ಹಾಗಾಗಿ ಹಿಂಭಾಗದಲ್ಲಿ ಏನೂ ಚೇಂಜಸ್ ಇಲ್ಲ. ಈ ನೆಕ್ ಕುತ್ತಿಗೆಯ ಮಧ್ಯಭಾಗಕ್ಕೆ ನಾನೊಂದು ನಾಚ್ ಕೊಟ್ಟಿದ್ದೀನಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಬಟ್ಟೆಯ ಮೇಲ್ಭಾಗ, right side of the fabric. ಇದನ್ನು ಮತ್ತು ಮುಂಭಾಗ ಏನಿದೆ ಬಟ್ಟೆಯ ರೈಟ್ ಸೈಡ್, ಇದು ಎರಡನ್ನು ಹೀಗೆ ಒಟ್ಟಿಗೆ ಸೇರಿಸಿ ಈ ಕಾಲರ್ ಇದೇನು ಹೊಲ್ಕೊಂಡಿರ್ತೀವಿ ಇದು ನಮ್ಮ ಕುತ್ತಿಗೆಯ ಮಧ್ಯಭಾಗ, ಇದು ಈ ಮಧ್ಯಭಾಗ ಮತ್ತು ಇದು ಇದು ಎರಡನ್ನು ಹೀಗೆ ಸೇರಿಸಿ ಇಲ್ಲಿಂದ ಶುರು ಮಾಡಿ, ಮಧ್ಯದಿಂದ ಶುರು ಮಾಡಿ ಈ ರೀತಿ ಹೊಲಿಗೆ ಹಾಕಬೇಕು. ಎರಡೂ ಕಡೆನೂ ಹಾಗೆ. ಇದು ಹೊಲಿಯೋದು ಹೇಗೆ ಅಂತ.
ಈಗ ಹಿಂಭಾಗ ಮುಂಭಾಗ ಎರಡು ಜಾಯಿನ್ ಮಾಡಾಗಿದೆ. ನೀವಿಲ್ಲಿ ಗ ನಾನು ಹೊಲಿಬೇಕಾದ್ರೆ ನೀವು ಗಮನಿಸಿದರೆ ನಾನು ಇಲ್ಲೊಂದು ಚಿಕ್ಕದಾಗಿ ಕಟ್ ಮಾಡಿದೆ. ಇಲ್ಲಿ ಇದು ನಮ್ಮ ಕುತ್ತಿಗೆ ಭಾಗ ಮುಗಿದು ಭುಜದ ಭಾಗ ಶುರುವಾಗುತ್ತಲ್ಲ, ಅಲ್ಲಿ ಹೀಗೆ ಮಾಡೋದ್ರಿಂದ ತರಿ ತಿರ್ಗಿಸ್ಕೊಳ್ಳೋದು ಈಸಿ ಅಂತ ಅಷ್ಟೇ. ಇದು ಪೂರ್ತಿ ಹೊಲಿದಾದ್ಮೇಲೆ ಈ ನೆಕ್ ಈ ರೀತಿ ಕಾಣುತ್ತೆ. ಇದು ನಮ್ಮ ಹಾಲ್ಟರ್ ನೆಕ್ಕು. ನಾನು ಇದನ್ನ ನೀವು ಬೇಕಿದ್ದರೆ ಹೀಗೆ ಒಳಗೆ ಒಳಗೆ ಸೇರಿಸಿ ಇಲ್ಲಿ ಹೊಲಿಗೆ ಹಾಕ್ಬೋದು, ಅಥವಾ ಎಲ್ಲ ಬಟ್ಟೆಯನ್ನು ಸೇರಿಸಿ ಹೆಮ್ಮಿಂಗ್ ಮಾಡ್ಕೊಳ್ಬಹುದು. ಇದು ಕೈಯಲ್ಲಿ ನಾನು ಇದಕ್ಕೆ ಆಮೇಲೆ ಹೆಮ್ಮಿಂಗ್ ಮಾಡ್ಕೋತೀನಿ. ಕುತ್ತಿಗೆ ಭಾಗ ಈ ರೀತಿ ಕಾಣುತ್ತೆ. ಇದು ರೆಡಿಯಾಗಿದೆ. ಈಗ ನಾನು ಪೂರ್ತಿ ಸೈಡ್ಸ್ ಎಲ್ಲ ಫಿನಿಶ್ ಮಾಡಿಕೊಂಡು ತೋರಿಸ್ತೀನಿ. ಈಗ ನಾನು ಪೂರ್ತಿ ಬಾಡಿ ಸೈಡ್ಸು ಮತ್ತು ಸ್ಲೀವ್ಸ್ ಎಲ್ಲವನ್ನ ಹೊಲ್ಕೊಂಡಿದ್ದೀನಿ. ಪೂರ್ತಿ ಹೊಲಿದಾದ್ಮೇಲೆ ಇದು ಈ ರೀತಿ ಕಾಣುತ್ತೆ. ನೀವು ಇದನ್ನು ಬ್ಲೌಸ್ಗೂ ಸಹ ಫಾಲೋ ಮಾಡ್ಬೋದು ಇದೇ ಸೇಮ್ ಟೆಕ್ನಿಕ್ನ.